ಪೂರಾ ಶಾಂತ ಐತಿ ನೋಡ್ರಿ ಬ್ರಿಡ್ಜ್. ಡ್ರೋನ್ ಶಾಟ್ ಮುಖಾಂತರ ಈ ಕ್ಲಿಪ್ ಅನ್ನ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ದೊಡ್ಡ ಪ್ರವಾಹ ಬಂದೈತಿ. ಇದು ಹಿಡಕಲ್ ಜಲಾಶಯದಿಂದ, ಶಿರೂರ್ ಡ್ಯಾಮ್ದಿಂದ, ಬಳ್ಳಾರಿ ನಾಳ, ಹಿರಣ್ಯಕೇಶಿ ಎಲ್ಲಾ ಕಡೆಯಿಂದ ನೀರು ಬರ್ತೈತಿ. ಇದೇ ಘಟಪ್ರಭಾ ನದಿಗೆ ಬರೋದ್ರಂತ ಈ ಪರಿ ಪ್ರವಾಹ ಕಾರಣ. ದೊಡ್ಡ ಬ್ರಿಡ್ಜ್ ಕಟ್ಟ್ರು ಅಲ್ಲಿ ಸ್ಪ್ರೆಡ್ ಆಗಿ ನೀರ್ ಆ ಕಡೆ ಎಲ್ಲ ಹೊಲ್ದಾಗ ಹೋಗೈತಿ. ಸಿಂಗ್ಲಾಪುರ್ ಇದು.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.